ರಾಜ್ಯದಲ್ಲಿ ಅಧಿಕಾರ ಬಂದರೆ ಒಳ ಮೀಸಲಾತಿ ಜಾರಿಗೊಳಿಸುತ್ತೇವೆ ಅಂತ ಆಶ್ವಾಸನೆ ನೀಡಿದ ಕಾಂಗ್ರೆಸ್ ಸರ್ಕಾರ ನೆಪಮಾತ್ರಕ್ಕೆ ಆಯೋಗ ರಚಿಸಿ ಮಾದಿಗ ಸಮಾಜಕ್ಕೆ ದ್ರೋಹವೆಸಗಿದೆ ಅಂತ ಭೀಮ್ ಆರ್ಮಿ ಸೌತ್ ಇಂಡಿಯಾ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಸಿ ಅನ್ನದಾನಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿಗೊಳಿಸಲು ಕಾಂಗ್ರೆಸ್ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸ್ತಾ ಇದ್ದು, 2023ರ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿಯ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದು 1.5 ವರ್ಷವಾದರೂ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ ಅಂತ ದೂರಿದರು. ಒಳ ಮೀಸಲಾತಿ ಜಾರಿಗೆ ಎಂಫರಿಕಲ್ ದತ್ತಾಂಶ ದೊರೆಯುತ್ತಿಲ್ಲ ಅಂತ ನೆಪ ಒಡ್ಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಸದಾಶಿವ ವರದಿ ಅವೈಜ್ಞಾನಿಕ ಅಂತ ಮತ್ತೋರ್ವ ನ್ಯಾಯಮೂರ್ತಿಯನ್ನ ವರದಿ ತಯಾರಿಕೆಗೆ ನೇಮಿಸಿ ಈ ಹಿಂದಿನ ನ್ಯಾಯಮೂರ್ತಿಗೆ ಅವಮಾನ ಮಾಡಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾವುಗಳು ಮಲತಾಯಿ ಮಕ್ಕಳಾಗಿದ್ದೇವೆ. ನಮ್ಮ ಸಮುದಾಯಕ್ಕೆ ರಾಹುಲ್ ಗಾಂಧಿಯವರೇ ನಾಯಕರು. ಅವರು ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ರಾಜ್ಯದ ಸಮುದಾಯವು ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕರಿಸುತ್ತದೆ ಅಂತ ಎಚ್ಚರಿಸಿದರು.
ಕಾಂಗ್ರೆಸ್ ಎಲೆಕ್ಷನ್ ಮ್ಯಾನಿಫೆಸ್ಟೋ, ಚುನಾವಣಾ ಮ್ಯಾನಿಫೆಸ್ಟೋ ಇದು. ಈಗ 2023ರಲ್ಲಿ ನಡೆದಂಥ ಅಸೆಂಬ್ಲಿ ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ ಖರ್ಗೆಜಿ. ಅದರಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಾವು ಸರ್ಕಾರ ಬಂದ ಮೊದಲನೇ ಸೆಷನ್ನಲ್ಲೇ ನಾವು AJ Sadashiva ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟು ಗೆದ್ದು ಬಂದು ನಮ್ಮ ಸಮಾಜಕ್ಕೆ 1.5 ವರ್ಷ ಆದರೂ ಸಹ ಮೊದಲನೇ ಸೆಷನಲ್ಲಿ ಜಾರಿ ಮಾಡಲಿಲ್ಲ. ಇಲ್ಲಿ ಹೇಳ್ತಾರೆ, the Justice AJ Sadashiva Commission report on internal would be placed in first session of the legislature session. ಮೊದಲನೇ ಶಾಸನ ಸಭೆಯಲ್ಲಿ, ಅಸೆಂಬ್ಲಿ ಶಾಸನ ಸಭೆಯಲ್ಲಿ ನಾವು ಇದನ್ನು ಮೊದಲನೇ ಸೆಷನಲ್ಲಿ ನಾವಿದ ಜಾರಿಗೆ ತರ್ತೀವಿ ಅಂತ ಸಿದ್ದರಾಮಯ್ಯ ಆಶ್ವಾಸನೆ ಕೊಟ್ಟು 1.5 ವರ್ಷ ಆದ್ರೂ ಇದನ್ನು ಜಾರಿಗೊಳಿಸ್ತೇನೆ. ಬೇರೆ ಕಡೆ ನಾ ಇದೇ ಕಾರಣಕ್ಕೆ ಮೊದಲೇ ಸರ್ 5 ವರ್ಷ CM ಆದಾಗ ನಾನು ಜಾರಿ ಮಾಡಲಿಲ್ಲ ಹೋಗಿ ಅಂತ ಅಂದ್ಬಿಟ್ಟು ಬೇರೆ ಸಮಾಜಕ್ಕೆ ಹೇಳ್ತಾ ಇದ್ದಾರೆ. ಈವಾಗ ಈ ಅಸೆಂಬ್ಲಿ ಚುನಾವಣೆಯಲ್ಲಿ ಬಹಿರಂಗವಾಗಿ ಚುನಾವಣಾ ಮ್ಯಾನಿಫೆಸ್ಟೋ ಜಾರಿಗೊಳಿಸ್ತೀವಿ ನಾವು ಮೊದಲನೇ ಸೆಷನಲ್ಲಿ ಅಂತೇಳಿ ಇಡೀ ಸಮಾಜಕ್ಕೆ, ಮಾದಿಗ ಸಮಾಜಕ್ಕೆ ದ್ರೋಹ ಬಗೆದಿದ್ದಾರೆ. ಆದ್ದರಿಂದ ನಾವು ಇದನ್ನು ಓದ್ತೀನಿ, ಪಾಯಿಂಟ್ 1 by 1 ಏನಾಗಿದೆ ಅಂತ ಅನ್ನೋದನ್ನು ತಮಗೆಲ್ಲ ಗೊತ್ತಿದೆ. ಈಗ ಆಗಸ್ಟ್ 1ರಲ್ಲಿ ಆನರಬಲ್ ಸುಪ್ರೀಂ ಕೋರ್ಟ್ ಒಂದು ವರ್ಡಿಕ್ಟ್ ಕೊಟ್ಟಿದೆ. ಇವ್ರ ಕಾರಣ ಕೊಡ್ತಾ ಇರೋದೇನು, ರಾಜ್ಯ ಸರ್ಕಾರ ಎಂಪರಿಕಲ್ ಡಾಟಾದ ಕೊರತೆ ಇದೆ, ಆದ್ದರಿಂದ ನಾವು ಎಂಪರಿಕಲ್ ಡಾಟಾನ ಸಿದ್ಧಗೊಳಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಗೊಳಿಸಿ ಅದನ್ನು ಒಂದು ನೆಪ ಒಡ್ಡಿ ಅದನ್ನು ಇನ್ನೊಂದು AJ Sadashiva ರಿಪೋರ್ಟನ್ನು ಕ್ಲೋಸ್ ಮಾಡಿ ಇನ್ನೊಬ್ಬ Honourable justice Karnataka high court Nagamohan ದಾಸ್ರವರಿಗೆ ಇದನ್ನು ವಹಿಸಿದ್ದಾರೆ. ಅಂದರೆ ಎ.ಜೆ. ಸದಾಶಿವನ್ನ ಅಪಮಾನಗೊಳಿಸ್ದಂಗೆ 12 ವರ್ಷಗಳು, 2005ರಲ್ಲಿ ಕಮಿಟಿ ಸೆಟಪ್ ಆಯ್ತದೆ. 2012ರಲ್ಲಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಕ್ಲಾಸಿಫಿಕೇಷನ್ ಮಾಡಿ ಮಾದಿಗ ಸಂಬಂಧಿತ ಜಾತಿಗಳು, ವಲಯ ಸಂಬಂಧಿತ ಜಾತಿಗಳು, ಸ್ಪೃಶ್ಯರು ಅಂತ ಕ್ಲಾಸಿಫಿಕೇಷನ್ ಮಾಡಿ ವೈಜ್ಞಾನಿಕ ರಿಪೋರ್ಟ್ ಕೊಟ್ಟಿದ್ದಾರೆ ಎ.ಜೆ. ಸದಾಶಿವ. ಅಂಥ ರಿಪೋರ್ಟನ್ನು ಒಲ್ಲದ ಮನಸ್ಸಲ್ಲಿ ಕ್ಲೋಸ್ ಮಾಡಿ ಇನ್ನೊಬ್ಬ ಹೈಕೋರ್ಟ್ ಜಡ್ಜನ್ನು ಅಪಾಯಿಂಟ್ ಮಾಡಿ ಎ.ಜೆ. ಸದಾಶಿವನಿಗೆ ಅಪಮಾನ ಮಾಡೋದ್ರ ಜೊತೆಗೆ ಇಡೀ ಸಮಾಜದ ಅನ್ನವನ್ನು, ತುತ್ತು ಅನ್ನವನ್ನು ಕೀಳು ಪ್ರಯತ್ನ ಮಾಡಿದ್ದಾರೆ. ಹೇಳ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಗೆದ್ದು ಬಂದಮೇಲೆ ಮೊದಲನೇ ಸೆಷನಲ್ಲೇ ಮಾಡ್ತೀವಿ ಅಂತ ಹೇಳಿದವರು ಈ ಆಟ ಆಡ್ಕೊಂಡು ಇನ್ನೊಂದು ಆಯೋಗ ನೇಮಿಸ್ಕೊಂಡು ಈ ಸಮಾಜನ ಹತ್ತಿಕ್ತಾ ಇದ್ದೀರಲ್ಲ, ಇದು ಕ್ರೌರ್ಯಗಳಲ್ವೇ ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇರ್ತಕ್ಕಂಥ ಕ್ರೌರ್ಯ. ಕೂಡಲೇ ಇದನ್ನು ಜಾರಿಗೊಳಿಸ್ಬೇಕು ಅಂತ ನಾನು ಈ ಮುಖಾಂತರ, ಮಾಧ್ಯಮ ಸಹೋದರ ಮುಖಾಂತರ ನಾನು ಒತ್ತಾಯ ಹೇಳ್ತಾ ತಮ್ಗೆಲ್ರಿಗೂ.
ಸಿಕೆ ಪಾಪಯ್ಯ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ನಾಗಮೋಹನ್ ದಾಸ್ ಅವರ ಮಧ್ಯಂತರ ವರದಿ ಪಡೆದು ಮಾದಿಗ ಸಮುದಾಯಕ್ಕೆ ಇರುವ ಸವಲತ್ತುಗಳನ್ನು ಯಥಾವತ್ತಾಗಿ ಮುಂದುವರಿಸೋದನ್ನು ಬಿಟ್ಟು ಒಳ ಮೀಸಲಾತಿ ಜಾರಿಗೆ ಇಷ್ಟವಿಲ್ಲದೆ ಸುಮ್ಮನೆ ನೆಪವೊಡ್ಡಿ ಮುಂದಕ್ಕೆ ತಳ್ಳುವ ಕೆಲಸ ಮಾಡ್ತಾ ಇದೆ ಅಂತ ಆರೋಪಿಸಿದರು.
ಆಗಸ್ಟ್ 1ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಸಂವಿಧಾನ ಪೀಠ ಏನು ಮೀಸಲಾತಿ 101 ಪರಿಶಿಷ್ಟ ಜಾತಿ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ಮಹಾ ತೀರ್ಪನ್ನು ಈ ದೇಶದ ಸುಪ್ರೀಂ ಕೋರ್ಟ್ ಕೊಡ್ತೋ, ಅವತ್ತಿಂದು ಇದುವರೆಗೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಒಂದೇ ಸ್ಲೋಗನ್ನು, ಎಂಪೆರಿಕಲ್ ಡಾಟಾ ಇಲ್ಲ ಅಂತ. ಇವತ್ತು ಆಂಧ್ರದಲ್ಲೂ ಕೂಡ ಅವರು ಎಂಪೆರಿಕಲ್ ಫಸ್ಟು ಒಂದು ತಿಂಗಳಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಇದೇ ಚುನಾವಣೆ ಕಳೆದು ಅಸೆಂಬ್ಲಿ ಈಗ ಒಂದು 6 ತಿಂಗಳು ಆಗಿಲ್ಲ, 3 ತಿಂಗಳು ಆಗಿಲ್ಲ. ಹರಿಯಾಣದಲ್ಲಿ ಸರ್ಕಾರ ಬಂದ ಮೊದಲನೇ ಸಂಪುಟದಲ್ಲೇ ಅದನ್ನು ತೀರ್ಮಾನ ಮಾಡಿ ಜಾರಿ ಮಾಡಿರ್ತಕ್ಕಂಥ ನಿರ್ದೇಶನ ಇವತ್ತು ಈ ದೇಶದ ಕಣ್ಮುಂದೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಸಿದ್ದರಾಜು, ಶಿವಕುಮಾರ್, ಶ್ರೀನಿವಾಸ್ ಹಾಜರಿದ್ದರು.